Hi friends, NWKRTC ಅವರ ಒಂದು ಹುಬ್ಬಳ್ಳಿಯಲ್ಲಿ 3ನೇ ತಾರೀಕಿನಿಂದ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಸೊ ಫ್ರೆಂಡ್ಸ್, ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ನಿಮ್ಮ ಒಂದು ಕರೆಪತ್ರ ಡೌನ್ಲೋಡ್ ಆಗ್ತಾ ಇಲ್ಲ ಯಾಕೆ ಅಂತ. ಸೊ ಫ್ರೆಂಡ್ಸ್, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ನೀವು ಇಲ್ಲಿ ಮತ್ತಷ್ಟು ಓದಿ ಇಲ್ಲಿ ನಿಮಗೆ ನೀವು ನೋಡಬಹುದು, ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ 3ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಸೊ ಫ್ರೆಂಡ್ಸ್, ನಿಮಗೆ ಮೊದಲನೇದಾಗಿ ಇಲ್ಲಿ ಯಾವುದೇ ರೀತಿಯಿಂದ ವೆಬ್ಸೈಟ್ನಲ್ಲಿ ಅವರು ಅಪ್ಡೇಟ್ ಹಾಕಲ್ಲ, ಲಿಸ್ಟು ಕೂಡ ಹಾಕಲ್ಲ. ಸೊ ಫ್ರೆಂಡ್ಸ್, ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಸೀರಿಯಲ್ ವೈಸ್ ಅವರು ಸ್ಟಾರ್ಟ್ ಮಾಡುತ್ತಾರೆ. HK ಅವರಿಗೆ ಆಲ್ರೆಡಿ ಹುಮ್ನಾಬಾದಿನಲ್ಲೇ ನಡೆಯುತ್ತಾ ಇದೆ. ಈಗ NHK ಅವರಿಗೆ ಹುಬ್ಬಳ್ಳಿಯಲ್ಲಿ ಸ್ಟಾರ್ಟ್ ಆಗಿದೆ. ನಿಮಗೆ ಗೊತ್ತಿದೆ, ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ. 400 ನೋಡಿ, ಈ ಒಂದು ಅಪ್ಲಿಕೇಶನ್ ನಂಬರ್ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಸೊ ಅದರ ಪ್ರಕಾರ ನಿಮ್ಮ ಒಂದು ಕರೆಪತ್ರ ಅಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಆವಾಗಷ್ಟೇ ನಿಮ್ಮ ಒಂದು ಕರೆಪತ್ರ ನೀವು ಡೌನ್ಲೋಡ್ ಆಗುತ್ತದೆ. ಇಲ್ಲದಿದ್ದರೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಲೇಟ್ ಇದ್ದರೆ ಯಾವುದೇ ರೀತಿಯಿಂದ ಅವರು ಈಗಲೇ ಅಪ್ಡೇಟ್ ಮಾಡಲ್ಲ. ಸೊ ನಿಮ್ಮ ಕರೆಪತ್ರ ಕೂಡ ಡೌನ್ಲೋಡ್ ಆಗಲ್ಲ. ಸೊ 6ನೇ ತಾರೀಕುವರೆಗೆ 400600 ಅಬೋ ಯಾರ ಒಂದು ನಂಬರ್ ಇದೆ ಅವರ ಅಷ್ಟೇ ಇಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಯ ಕರೆಪತ್ರ ಡೌನ್ಲೋಡ್ ಆಗಿದೆ ಫ್ರೆಂಡ್ಸ್. ಸೊ ಇವತ್ತು 8ನೇ ತಾರೀಕು. ಸೊ 8ನೇ ತಾರೀಕುವರೆಗೆ ಅಂದರೆ 400 700 ಆಗಲಿ, 800 ಅಥವಾ 900 ಇಷ್ಟರ ಒಳಗಿನ ಒಂದು ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಇನ್ನೊಂದು ಸಲ ಕೇಳಿಕೊಳ್ಳಿ. 400900 ಅಬೋ ಅಥವಾ ಆಮೇಲೆ 400900 ಆದ ಮೇಲೆ ನಿಮಗೆ 40 100 1000 ಹೀಗೆ ಸ್ಟಾರ್ಟ್ ಆಗುತ್ತದೆ ಫ್ರೆಂಡ್ಸ್. ನೀವು ಈಗ 400900ವರೆಗೆ ನಡೀತಾ ಇದೆ. ನೆಕ್ಸ್ಟ್ 401100 ಈ ಥರ ಸ್ಟಾರ್ಟ್ ಆಗುತ್ತದೆ. ಸೊ ಈ ಥರ ಕಂಟಿನ್ಯೂಸ್ಲಿ ನಿಮ್ಮ ಒಂದು ಸೀರಿಯಲ್ ನಂಬರ್ ಪ್ರಕಾರ ಬರುತ್ತದೆ. ಆಮೇಲೆ 4012 ಯಾರ ಒಂದು ಇದೆ ಅವರದ್ದು, ಆಮೇಲೆ 4013, ಆಮೇಲೆ 4014 ಮುಂದುಗಡೆ ಯಾರ ಒಂದು ಸೀರಿಯಲ್ ನಂಬರ್ ಇದೆ ಅವರದ್ದು, ಈ ರೀತಿಯಾಗಿ ಬರುತ್ತದೆ. ಆವಾಗಷ್ಟೇ ನಿಮ್ಮ ಒಂದು ಕರೆಪತ್ರ ಡೌನ್ಲೋಡ್ ಆಗುತ್ತದೆ. ತುಂಬ ಜನರು ಕಮೆಂಟ್ ಮಾಡಿದರು 40 ಅಥವಾ 41 ಇದೆಲ್ಲ ತುಂಬ ಲೇಟ್ ಇದೆ, ಮೊದಲು 40 ಇದನ್ನೆಲ್ಲ ಮುಗಿಯಬೇಕು, 4015, ಆಮೇಲೆ 4016, 4017, ಆಮೇಲೆ 4019 ಆದಮೇಲೆ ಆಮೇಲೆ 40 2100 ಈ ಥರ ಕಂಟಿನ್ಯೂಸ್ಲಿ ಆಗುತ್ತದೆ ಫ್ರೆಂಡ್ಸ್. ಸೊ ಅದರ ಸಲುವಾಗಿ ಈಗಲೇ ನೀವು ನಿಮ್ಮ ಕರೆಪತ್ರ ಡೌನ್ಲೋಡ್ ಮಾಡಲು ಹೋದರೆ ಯಾವುದೇ ರೀತಿಯಿಂದ ನಿಮ್ಮ ಕರೆಪತ್ರ ಡೌನ್ಲೋಡ್ ಆಗಲ್ಲ ಫ್ರೆಂಡ್ಸ್. ಸೊ ನಾನು ತುಂಬ ಜನರಿಗೆ ಕಮೆಂಟ್ ಮುಖಾಂತರ ಕೂಡ ಕೇಳುತ್ತಾ ಇದ್ದೀನಿ, ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಕಿ ಅಂತ. ಬಟ್ ಯಾರು ಕೆಲವಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಕಿದರೆ ನಾನು ಅವರಿಗೆ ಅಲ್ಲಿ ರಿಪ್ಲೈ ಕೂಡ ಮಾಡಿದ್ದೇನೆ. ಸೊ ಕೆಲವಷ್ಟು ಅಭ್ಯರ್ಥಿಗಳು ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಲ್ಲ, ಬಟ್ ನೀವು ನಿಮ್ಮ ಕರೆಪತ್ರ ಡೌನ್ಲೋಡ್ ಆಗಲ್ಲ ಅಂತ ಕಮೆಂಟ್ ಮಾಡುತ್ತೀರಿ. ಸೊ ಯಾರ ಇನ್ನೂ ಕೂಡ ಒಂದು 40 800, 900 ಈ ರೀತಿ ಇದ್ದರೆ, ನಿಮ್ಮ ಕರೆಪತ್ರ ಡೌನ್ಲೋಡ್ ಆಗದೇ ಇದ್ದರೆ ಅಂಥವರು ನೀವು ಕಮೆಂಟ್ ಮಾಡಿ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನಾನು ಕೂಡ ಟ್ರೈ ಮಾಡುತ್ತೇನೆ. ಅದೇ ರೀತಿ ನನ್ನ ಒಂದು ಇಲ್ಲದಿದ್ದರೆ ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನ ಮೇಲೆ ಕೂಡ ನಿಮ್ಮ ಒಂದು application number, date of birth ಹಾಕಿ, ನಾನು ಕೂಡ ಟ್ರೈ ಮಾಡುತ್ತೇನೆ. ಡೌನ್ಲೋಡ್ ಆದರೆ ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪಿನಲ್ಲಿ ಕೂಡ ನಿಮಗೆ ಸೆಂಡ್ ಮಾಡುತ್ತೇನೆ ಫ್ರೆಂಡ್ಸ್. ಇದರ ಬಗ್ಗೆ ಕೂಡ ಏನಾದರೂ ಡೌಟ್ ಇದ್ದರೆ ನೀವು ಕೇಳಬಹುದು. ಇನ್ನೊಂದು ಮಾಹಿತಿ ಫ್ರೆಂಡ್ಸ್, ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ KSRTC ಆಗಲಿ ಅಥವಾ NWKRTC ಆಗಲಿ, ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ, ನೀವು ಈಗ ನಿಮಗೆ ಗೊತ್ತಿದೆ ನಿಮ್ಮ ಒಂದು ಡೇಟ್ ಈಗ ಬರುತ್ತದೆ, ನೆಕ್ಸ್ಟ್ ಡೇಟ್ ನಿಮ್ಮದು ಇದೆ ಅಂತ ನೀವು ಮೊದಲಿನಿಂದಲೇ ಟ್ರೈನಿಂಗನ್ನು ಪಡೆದುಕೊಂಡಿರುವುದಿಲ್ಲ. ಸೊ ಈಗ ನೀವು ನಿಮ್ಮ ಒಂದು ಟ್ರೈನಿಂಗ್ ಸೆಂಟರಿಗೆ ಹೋಗಿ ನೀವು ಟ್ರೈನಿಂಗನ್ನು ಪಡೆದುಕೊಳ್ಳಲು ಹೋಗುತ್ತೀರಿ ಫ್ರೆಂಡ್ಸ್. ನಿಮಗೆ ಗೊತ್ತಿದೆ, ಕನಕಪುರ ಒಂದು ಟ್ರೈನಿಂಗ್ ಸೆಂಟರಿನಲ್ಲಿ ಒಂದು ಅವಘಡ ಸಂಭವಿಸಿದೆ. ಒಬ್ಬರದು ಪಾಪ ಅವ್ರದ್ದು ಏನೂ ತಪ್ಪಿಲ್ಲ, ಬೇರೆಯವರು ಒಂದು ಟ್ರ್ಯಾಕ್ ಟೆಸ್ಟ್ ಟ್ರೈನಿಂಗನ್ನು ನೀಡುವಾಗ ಪಕ್ಕದಲ್ಲಿ ಒಬ್ಬರು ನಿಂತುಕೊಂಡು ಇದ್ದಾಗ ಅವರ ಮೇಲೆ ಅವರು ಬಸ್ಸನ್ನು ಚಲಾಯಿಸಿ 8 ಟ್ರ್ಯಾಕ್ ಅವರು ನಡೆಸುತ್ತಾ ಇದ್ದರು. ಅವರ ಒಂದು ನಿಯಂತ್ರಣ ತಪ್ಪಿ ಯಾರು ಆ ಒಂದು ಸ್ಥಳದಲ್ಲಿ ಪಕ್ಕದಲ್ಲಿ ನಿಂತ ವ್ಯಕ್ತಿಯ ಮೇಲೆ ಅವರು ಬಸ್ಸನ್ನು ಚಲಾಯಿಸಿ ಅವರ ಒಂದು ಡೆತ್ ಆಗಿದೆ ಫ್ರೆಂಡ್ಸ್. ಇದು ತುಂಬ ಒಂದು ದುಃಖದ ಸಂಗತಿ ಅಂತಲೇ ಹೇಳಬಹುದು ಫ್ರೆಂಡ್ಸ್. ಸೊ ಅದರ ಸಲುವಾಗಿ ನೀವು ಕೂಡ ಟ್ರೈನಿಂಗಿಗೆ ಹೋಗುವಾಗ ನಿಮ್ಮ ಸೇಫ್ಟಿ ಮುಖ್ಯ, ನೀವು ಅದನ್ನೆಲ್ಲ ನೋಡಿಕೊಳ್ಳಿ. ನಿಮ್ಮ ಟ್ರೈನಿಂಗ್ ನೆಕ್ಸ್ಟ್ ನಿಮ್ಮ ಒಂದು ಡೇಟ್ ಇದೆ ಅಂತ ನೀವು ಗಡಿಬಿಡಿ ಮಾಡುವುದಾಗಲಿ ಅದನ್ನೆಲ್ಲ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಅವರಿಗೆ ಪಾಪ ಇಬ್ಬರು ಚಿಕ್ಕ ಮಕ್ಕಳು ಕೂಡ ಇದ್ದಾರೆ ಅಂತ ಕೂಡ ಮಾಹಿತಿ ಸಿಕ್ಕಿದೆ ಫ್ರೆಂಡ್ಸ್. ಸೊ ದಯಮಾಡಿ ನೀವು ಯಾವುದೇ ರೀತಿಯಿಂದ ನಿಮ್ಮ ಒಂದು ಸೇಫ್ಟಿ ಪ್ರಿಕಾಷನ್ ಎಲ್ಲ ನೀವು ಮೊದಲು ನೋಡಿಕೊಳ್ಳಿ, ಆಮೇಲೆ ನೀವು ಕೂಡ ಟ್ರೈನಿಂಗನ್ನು ಪಡೆದುಕೊಳ್ಳಿ.